Bharat Mata Ki, Bharat Mata Ki Jai Siyaram, Jai Siyaram, Jai Siyaram. Vote for Modi, vote for Modi. ಮತ್ತೊಮ್ಮೆ ನಮ್ಮ ಮತ, ನಮ್ಮ ಮತ.
ದೇಶ ಕಂಡ ಅತ್ಯಂತ ಯಶಸ್ವಿ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಮತ್ತೊಮ್ಮೆ 2024 ಲೋಕಸಭಾ ಚುನಾವಣೆಯಲ್ಲಿ ಗೆದ್ದು ಹ್ಯಾಟ್ರಿಕ್ ದಾಖಲೆ ಮಾಡಲಿ ಅಂತ ಯುವತಿಯೊಬ್ಬಳು ತಮಿಳುನಾಡಿನಿಂದ ಬೈಕ್ ಜಾಥಾ ನಡೆಸಿದ್ದಾಳೆ. ಹೌದು, ಹೀಗೆ ಬುಲೆಟ್ನಲ್ಲಿ ತಮಿಳುನಾಡಿನಿಂದ ದೆಹಲಿಯವರೆಗೆ ಪ್ರಯಾಣಿಸುತ್ತಿರುವ ಯುವತಿ ರಾಜಲಕ್ಷ್ಮಿ ಮುಂಡಾ. ಪ್ರಧಾನಿ ಮೋದಿ ದಿಗ್ವಿಜಯಕ್ಕೆ ಬೈಕ್ ಜಾಥಾ ಕೈಗೊಂಡಿರುವ ಈ ಯುವತಿಗೆ ಇಂದು ಧಾರವಾಡದ ಆಲೂರು ವೆಂಕಟರಾವ್ ವೃತ್ತದಲ್ಲಿ ಅದ್ಧೂರಿಯಾಗಿ ಸ್ವಾಗತಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಯುವತಿ, ಪ್ರಧಾನಿ ಮೋದಿಯವರು ಮತ್ತೊಮ್ಮೆ ಜಯ ಸಾಧಿಸಬೇಕು, ಈ ನಿಟ್ಟಿನಲ್ಲಿ ಈ ಜಾಥಾ ಸಂಕಲ್ಪ ಇಟ್ಟುಕೊಂಡಿದ್ದೇನೆ ಎಂದು ತಿಳಿಸಿದ್ಲು. ಈ ಸಂದರ್ಭದಲ್ಲಿ ಧಾರವಾಡದ ನಿವಾಸಿಗಳು ರಾಜಲಕ್ಷ್ಮಿಗೆ ಆತ್ಮೀಯವಾಗಿ ಸನ್ಮಾನಿಸಿ ಅಭಿನಂದಿಸಿ ಶುಭ ಕೋರಿ ಬೀಳ್ಕೊಟ್ರು. ಈ ಸಂದರ್ಭದಲ್ಲಿ ಮಾಜಿ ಮಹಾಪೌರರಾದ ಈರೇಶ್ ಅಂಚಟಗೇರಿ, ಶಕ್ತಿ ಹಿರೇಮಠ್, ಪ್ರಮೋದ್ ಕಾರಕೋನ, ದೇವರಾಜ್ ಶಹಪುರ್, ಅಮಿತ್ ಪಾಟೀಲ್ ಹಾಗೂ ಗುರು ಹಿರಿಯರು, ಯುವಕರು ಉಪಸ್ಥಿತರಿದ್ದರು.
ಇಲ್ಲಿ ನಮಗೆ ಬಹಳ ಸ್ವಾಗತ ಮಾಡಿದಂತ ಈರೇಶ್ ಅವರಿಗೆ, ಅವರು ಶಕ್ತಿ ಅವರಿಗೆ, ಮಹಿಳಾ ಮೋರ್ಚಾ ಎಲ್ಲ ಪದಾಧಿಕಾರಿಗಳಿಗೆ ನಮ್ಮ ಟೀಮ್ ತರಫಿಂದ ನಾವು ಬಹಳ ಅಭಿನಂದನೆ ತಿಳಿಸ್ತಾ ಇದ್ದೀವಿ. ನಿಮ್ಮ ಈ ಸ್ವಾಗತ ನಾವು ಇನ್ನಷ್ಟು 17 ಕಿಲೋಮೀಟರ್ ನಾವು ಹೋಗೋಕೆ ನಮಗೊಂದು ಎನರ್ಜಿ ತುಂಬಿದೆ ಅಂತೇಳಿ ನಿಮ್ಗೆಲ್ಲರಿಗೂ ಕೂಡ ನಾನು ಹೃದಯಪೂರ್ವಕ.
9 Live News, Dharwad.